Hi friends, welcome back to my channel. ಬರ್ರಿ ಇವತ್ತಿನ ವಿಡಿಯೋ ಒಳಗೆ ನಮ್ಮ ವ್ಲಾಗಲ್ಲಿ ನಾಡಿನ ಶ್ರದ್ಧಾ ಭಕ್ತಿಯಿಂದ ಕೂಡಿದ ನಾಗರ ಪಂಚಮಿ ಹಬ್ಬದ ವಿಶೇಷ vlog ಆಗಿರುತ್ತೆ. ಬರ್ರಿ ವಿಡಿಯೋ ಕಂಟಿನ್ಯೂ ಮಾಡೋಣಂತ. ನಮ್ಮ ಕಡೆ ಎಲ್ಲ ಉಂಡೆ ಐತೆ, ಅದು ಉಂಡೆ ಎಲ್ಲ ಕಟ್ತಾರೆ. ಬಟ್ ಈ ಸೈಡು ಉಂಡಿನೂ ಕಟ್ತಾರೆ. ಬಟ್ ಇವತ್ತು ಬೇಕಾಗಿರೋದು ಮೇನ್ ಅಳ್ಳಿಟ್ಟು ಮತ್ತು ಉಸುಳಿ. ಹೀಗಾಗಿ ಇದನ್ನಷ್ಟೇ ಮಾಡಕತ್ತೀನಿ. ಬಾಕಿ ನಮ್ಗೆ ಊಟಕ್ಕೆ ಏನು ಬೇಕೋ ಅದೆಲ್ಲ ಮಾಡ್ಬೋದು. ಇವತ್ತು ಅನ್ನ ಏನೂ ಎಡೆ ಹಿಡಿಯಂಗಿಲ್ಲ, ಉಸುಳಿ ಮತ್ತು ಉಂಡೆ ಉಸುಳಿ ಅಷ್ಟೇ ಒಯ್ತೀವಿ. ಸೊ ಹಾಗಾಗಿ ಇದನ್ನು ಪ್ರಿಪೇರ್ ಮಾಡಕತ್ತೀನಿ. ಯಾರಿಗೆ
ಬೇಲಿಗೆ ಬುದ್ಧಿ ಕೊಡಪ್ಪ, ನಮಗೆ ಒಳ್ಳೆ ಬುದ್ಧಿ ಕೊಡಪ್ಪ, ನಾನು ನಿಮ್ಗೆ ಉಂಡಿ ಮಾಲೇನಿ ಅಂತ
ಹಾಂ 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 ಹ್ಞೂ ಅಂತೀನಿ. ಹ್ಞೂ
ಅಂತ ಯಾಕೋ ನಂಗೆ ಒಳ್ಳೆ ಬುದ್ಧಿ ಕೊಡ್ತಾ ನೀನು ಸಣ್ಣ ನೋಡಿ
ಹ್ಞೂ ಹ್ಞೂ
ನಾವು ದೇವ್ರೆ ದೇವ್ರೆ ಒಳ್ಳೆ ಬುದ್ಧಿ ಒಳ್ಳೆ ಬುದ್ಧಿ ಕೊಡಪ್ಪ, ನಾ ಬಾದಾಮಿ ಹಾಕಿ ಉಂಡಿ ಮಾರಿ ಬಂದೆಪ್ಪ.
ಹ್ಞೂ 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 ಬಾದಾಮಿ ಎಲ್ಲ ಗೋಡಂಬಿ
ಗೋಡಂಬಿ ಗೋಡಂಬಿ ಬಾದಾಮಿನ ಅನ್ಬೋದು, ಗೋಡಂಬಿನೂ ಅನ್ಬೋದು. ನಾ ಹೆಂಗ್ ಬೇಕು ಹಂಗಂತಾನೆ.
ಹೌದು. ಫೋಟೋ ಹೊಡಿತೀನಿ ಅಂತ ಹೇಳಕತ್ತೀನಿಲ್ಲ, ಬರ್ಬೇಡ ಮುಂದ್ಕ, ಮುಂದ್ ಬರ್ಬೇಡ ಚಿಟ್ಟು. ಹೋಗ್ರಿ ಆಟ ಆಡ್ರಿ ಒಂದಿಟ್ಟು, ನಾನು ರೆಡಿ ಆಗ್ತೀನಿ. ಹಾ ಏನು ಏನು ಏನು
ಹೆಣ್ಣು ಹುಡುಗರು ಇದ್ರೆ ಅವ್ರಿಗೆ ರೆಡಿ ಮಾಡೋಕೆ ಒಂದು ಖುಷಿ. ಅದ್ರಾಗ ನಮ್ಗೆ ಮೂರು ಜನ ಇರೋದ್ರಿಂದ ಅವ್ರಿಗೆ ರೆಡಿ ಮಾಡಿ ನಾ ರೆಡಿಯಾಗಿ ಹೋಗೋಕೆ ಟೈಮನ್ನು ಆಗ್ಬಿಡ್ತೈತಿ. ಹಾಗಾಗಿ ಜಾಸ್ತಿ ಮೇಕಪ್ ಕಡೆ ನನ್ಗೆ ಲಕ್ಷಣ ಆಗಂಗಿಲ್ಲ. ಎಲ್ಲ ತೊಗೊಂಡು ಬಂದಿರ್ತೀನಿ, ಲಿಪ್ಸ್ಟಿಕ್ ಅದು ಇದೆಲ್ಲ ಹಚ್ಕೋಬೇಕಂತೇಳಿ, ಬಟ್ ಟೈಮ ಸಿಗಂಗಿಲ್ಲ. ಈ ಥರ ಪ್ರಾಬ್ಲಮ್ ಆಗ್ತಾ ಇರ್ತೈತಿ ಕೆಲವೊಮ್ಮೆ.
ನಿನ್ಗೇನು ಮೇಕಪ್ ಏನು ಅವಶ್ಯಕತೆ ಇಲ್ಲ.
ಅರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು ದಿನ ಸಾಯಂಕಾಲ ಬೆಳಿಗ್ಗೆ.
ಒಂದು ಪೌಡ್ರ್ ಹಚ್ಕೊಳಕ್ ಟೈಮ್ ಸಿಗೋಲ್ಲ ನೋಡು. ಎಂತ ಬದುಕಂತೀರಿ ಮೂರು.
ಎಲ್ಲ ರೆಡಿ ಮಾಡಿಕೊಂಡು ಆಟೋದಾಗ ಹೊಂಟೀವಿ. ನಾನು ಯೂಶ್ವಲಿ ಇವ್ರ ಜೊತೆಗೇ ಹೋಗಿರ್ತೀನಿ, ಯಾಕಂದ್ರೆ ಮೂರು ಜನಕ್ಕೂ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತೇಳಿ ನಮ್ಮ ಅತ್ತೆ ಆಟೋದಾಗ ಹೋಗಿ ಬರೋಣ ಬಾ ಅಂತೇಳಿ ಮತ್ತೆ ಅಲ್ಲಿ ಅವನ ಜೊತೆ ಹೋಗ್ತೆ, ಎಲ್ಲರೂ ಕೂಡಿ ಹೋಗೋಣ ಅಂತೇಳಿ ಎರಡು ಸಲ ಬಂದು ಹೇಳಿದ್ರು. ಇನ್ಮೇಲೂ ಒಲ್ಲೆ ಅಂದ್ರೆ ತಪ್ಪಾಗ್ತದಂದು ಮತ್ತು ಅವ್ರ ಜೊತೆಗೆ ಆಟೋದಾಗ ಹೊಂಟೆ. ಏನಿಲ್ಲ ಫ್ರೆಂಡ್ಸ್, ಹೋಗೋಕ್ಕೇನಿಲ್ಲ, ಯಾ ಎಲ್ಲರ ಜೊತೆನೂ ಹೋಗ್ಬೋದು. ಆದ್ರೆ ಹುಡುಗರು ಮೇಂಟೈನ್ ಮಾಡೋಕ್ಕಾಗೋದೇ ಇಲ್ಲ. ನಮ್ಮ ಮನೆ ಏನು ಮಾಡ್ತಾಳೆ, ಎತ್ತಾಗರ ಏನಾರ ಒಂದು ಹೊಸ ವಸ್ತು ನೋಡಿದ್ರೆ ಅಲ್ಲೇ ನೋಡ್ಕೊತ ನಿಂತ್ಬಿಡ್ತಾಳೆ. ಚಿಟ್ಟುನಂತೂ ಗೊತ್ತೈತೆ ನಿಮ್ಗೆ, ಆಕಿನ ಬಗ್ಗೆ ಏನು ಜಾಸ್ತಿ ಹೇಳ್ಬೇಕಾಗಿಲ್ಲ. ಹೀಗಾಗಿ ನಾನು ಇವ್ರು ಹೋಗು ಅಂತ ಹೇಳಿದರು. ನಾನು ನೀವು ಪ್ರೈವೇಟ್ ಜೆಟ್ ಮಾಡಿದ್ರು ನಾವು ಹೋಗಲ್ರಿ ಅಂತೇಳಂದೆ. ಯಾಕಂತ ಕೇಳಿದ್ರು, ನಿಮ್ಮಂಗೆ ಕರ್ಕೊಂಡು ಕರ್ಕೊಂಬರೋರು ಯಾರೂ ಆಗಂಗಿಲ್ಲ, ಅಡ್ಜಸ್ಟ್ ಆಗಂಗಿಲ್ಲ, ಮಕ್ಕಳು ಯಾರ ಕಡೆ ನಿಲ್ಲಂಗಿಲ್ಲ, ಇವರಾದರೆ ಎತ್ಕೊಂಡು ಇದನ್ನು ಮಾಡ್ತಾರೆ. ಹಾಗಾಗಿ ಬೇರೆಯವ್ರಿಗೆ ಯಾಕೆ ನಮ್ಮಿಂದ ತೊಂದರೆ ಆಗೋದು ಅಂತೇಳಿ ನಾನು <laughs> ಜಾಸ್ತಿ ಹೊರಗಿನವ್ರ ಜೊತೆ ಆಗಲಿ ಮನೆಯವ್ರ ಜೊತೆ ಆಗಲಿ ಎಲ್ಲೂ ಹೋಗಲ್ಲ. ಇವ್ರು ಬಂದರೆ ಹೋಗಿರ್ತೀನಿ, ಊರಿಗಾದರೂ ಸಹ ಇವ್ರು ಬಂದ್ರೆ ಅಷ್ಟೇ ಹೋಗಿರ್ತೀನಿ ನಾನು. ಹೀಗಾಗಿ ಸ್ವಲ್ಪ ದೊಡ್ಡವರಾಗೋ ಮಟ್ಟ ಕಷ್ಟ ಆಗುತ್ತಾ. ಈ ಟೆಂಪಲ್ ನೀವು ಲಾಸ್ಟ್ ಟೈಮ್ ನೋಡಿರ್ಬೋದು ಫ್ರೆಂಡ್ಸ್, ಶಿವರಾತ್ರಿ ಇದ್ದಾಗ ವೀಡಿಯೋ ಮಾಡಿದ್ದೆ. ಇವತ್ತು ಪ್ರಕೃತಿ ವೀಡಿಯೋ ಮಾಡ್ಯಾಳ ಇದ್ರದ್ದೆಲ್ಲ ಕಂಪ್ಲೀಟಾಗಿ. ಯಾಕಂದ್ರೆ ಜಾಸ್ತಿ ರಶ್ ಇತ್ತು ಹಾಲು ಎರಿಯಾಕ. ನಾವು ಸ್ವಲ್ಪ ಬೇಗ ಬಂದಿದ್ದರಿಂದ ಭಾಳ ಜನ ಆವಾಗ ಬಂದಿರ್ತಾರೆ ಬೆಳಗಿನ ಟೈಮ್. ಹಾಗಾಗಿ ಹುಡುಗರ್ನೆಲ್ಲ ಗುಡಿ ಒಳಗೆ ಬಿಟ್ಬಿಟ್ಟೆ, ಎಷ್ಟು ಆಡ್ತೀರಿ ಆಡ್ರಿ ನೀವು, ಸಾಕಾಗೋ ಮಟ್ಟ ನಾವು ಪೂಜೆ ಎಲ್ಲ ಮುಗಿಸೋ ಮಟ್ಟ ಅಂತೇಳಿ ಅವ್ರು ಆಟ ಆಡಕತ್ರ. ಪ್ರಕೃತಿ ಕಡೆ ವೀಡಿಯೋ ಮಾಡಕ್ಕೆ ಕೊಟ್ಟಿದ್ದೆ, ಸ್ವಲ್ಪ ಆಕೀಗ ಬಂದಷ್ಟು ವೀಡಿಯೋ ಮಾಡ್ಯಾಳ ನೋಡಿರಿ. ಇದ್ರದ್ದು ಜಾತ್ರೆನೂ ಬಂತು, ಜಾತ್ರೆ ಬಂದಾಗ ಕಂಪ್ಲೀಟಾಗಿ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆಮೇಲೆ ಇಲ್ಲಿ ಎಲ್ಲ ದೇವ್ ದೇವ್ರೂ ಅದಾವೆ, ಗಣಪತಿ, ಆಮೇಲೆ ಇದು ಶಿವನ ಗುಡಿ ಐತಿ, ಆಮೇಲೆ ನಾಗರಕಟ್ಟಿ, ಈ ಥರ ಎಲ್ಲ ದೇವ್ರು ಅದಾವಲ್ಲ. ಹಾಗಾಗಿ ಯಾವುದೇ ಹಬ್ಬ ಬಂದ್ರೂ ಇಲ್ಲೇ ಬಂದುಬಿಡ್ತೀವಿ ನಾವು ಡೈರೆಕ್ಟಾಗಿ.
I don't wanna slow it down. I just wanna speed, speed it up. Speed it up. I don't wanna stop now. I just wanna keep moving forward. Forward. I don't wanna go out. I just wanna stay in with you. In with you. 'Cause everyone is so loud. I just want a little bit of peace and quiet. Keep it quiet. Give me a sense of direction. Give me some time for introspection.
ಇಲ್ಲಿ ಕೆಲವೊಬ್ಬರು ಮನೆಯೊಳಗೆ ಹಾಲು ಹಾಕ್ತಾರೆ, ನಾವು ತವ್ರ ಮನೆಯೊಳಗೆ ಮನೆಯೊಳಗನ ಹಾಲು ಹಾಕಿರ್ತೀವಿ. ಬಟ್ ಇಲ್ಲಿ ಪದ್ಧತಿ ಬೇರೆ ಐತಿ ಇವ್ರದ್ದು, ಗುಡಿ ಒಳಗೆ ಹಾಲು ಹಾಕೋದು. ಎರಡು ದಿನವೂ ಬ ಇಲ್ಲೇ ಬರೋದಾಗ್ತತಿ. ಕೆಲವೊಂದು ಪದ್ಧತಿ ಇರ್ತಾವಲ್ಲ, ಅದೇ ಥರ ನಾವು ಸೆಲೆಬ್ರೇಟ್ ಮಾಡ್ಬೇಕಾಕತಿ. ಹಾಗಾಗಿ ಎಲ್ಲನೂ ಮನೆಯೊಳಗೆ ಏನೆಲ್ಲ ಮಾಡ್ತೀವಲ್ಲ ಅವನ್ನೆಲ್ಲ ಸಾಮಾನು ತೊಗೊಂಡು ಬಂದಿರ್ತೀವಿ, ಬಾಸ್ಕೆಟ್ ಒಳಗೆ ಇಟ್ಕೊಂಡು ಇಲ್ಲೇ ಮಾಡಿ ವಾಪಸ್ ಹೋಗ್ತೀವಿ. ಸಾಯಂಕಾಲ ಮಾಡ್ತಿದ್ವಿ ನಮ್ಮ ಊರೊಳಗೆಲ್ಲ, ತವ್ರ ಮನೆಯೊಳಗೆಲ್ಲ ಸಾಯಂಕಾಲ ಮಾಡ್ತಾರೆ. ಇವರು ಬೆಳಗ್ಗೆನ ಮಾಡಿ ಮುಗಿಸಿರ್ತಾರೆ. ಮತ್ತು ನಾಳೆನೂ ಒಂದಿನ ಬರಬೇಕು, ನಾಳೆ ಮತ್ತು ಕುಚ್ಚಿದ ಕಡುಬು ಅದೆಲ್ಲ ಎಡೆ ತೊಗೊಂಡು ಬರ್ಬೇಕಾಗ್ತತಿ. ಇವತ್ತು ಉಂಡೆ ಉಸುಳಿ ಅಷ್ಟೇ ತೊಗೊಂಡು ಬಂದಿದ್ವಿ. ಸೊ ಬರೋಷ್ಟಿಗೆ ಅಂದ್ರೆ ಒಂದೂವರೆ ಎರಡು ಆಗಕ್ಕೆ ಬಂದಿತ್ತು. ಅಷ್ಟೊತ್ತಿಗೆ ಊಟನ ಊಟದ ಟೈಮ್ ಆಗಿತ್ತು. ಯಾವಾಗೊಮ್ಮೆ ಊಟ ಮಾಡ್ತೀನಿ ಅನ್ಸಿತ್ತು. ಅಷ್ಟು ಆ ಕಡೆ ಈ ಕಡೆ ಓಡಾಡಿ ಓಡಾಡಿ ಹೊಟ್ಟೆ ಹಸಿವಾಗ್ಬಿಡ್ತೈತಿ. ಹಬ್ಬದಾಗ ಊಟಕ್ಕೆ ಕಾಯೋದಾಗ್ತತಿ. ಸೊ ಊಟಕ್ಕೆ ಇಷ್ಟೆಲ್ಲ ಮಾಡಿತ್ತು. ಭಾಳ ಏನು ಉಂಡೆ ಎಲ್ಲ ಮಾಡಿರಲಿಲ್ಲ, ಜಸ್ಟ್ ಅಳ್ಳಿಟ್ಟು ಮತ್ತು ಉಸುಳಿ ಇಷ್ಟ ಮಾಡಿತ್ತು. ತುಪ್ಪ ಹಾಕಿ ಕೊಡಾಕತ್ತೀನಿ. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಕೆಲವರು ಮಾಡಿ ಇಟ್ಟಿರ್ತಾರೆ ಇದು ಅಳ್ಳಿಟ್ಟು. ನಾನು ಇದನ್ನದು ಹುರಿದಿಲ್ಲ, ಏನಂತಾರೆ ಗೋಧಿ ಎಲ್ಲ ಹುರಿದು ಮಾಡ್ತಾರೆ. ನಾನು ಹಿಟ್ಟನ್ನು ಹುರಿದ್ಬಿಟ್ಟಿರ್ತೀನಿ, ಯಾಕಂದ್ರೆ ಜಾಸ್ತಿ ನಮ್ಗೆ ಹಿಟ್ಟು ಹೋಗಂಗಿಲ್ಲ. ಹಾಗಾಗಿ ಗಿರಣಿ ಕಳಿಸ್ಬೇಕಂದ್ರೆ ಒಂದು ಸೇರು ಎರಡು ಸೇರಾರ ಮಾಡ್ಬೇಕಾಗ್ತತಿ. ಹಿಟ್ಟು ಹುರಿದ್ರೂ ಅಷ್ಟೇ ಟೇಸ್ಟಾಗಿ ಆಗ್ತತಿ, ಚಲೋ ಆಗಿತ್ತು ಅಳ್ಳಿಟ್ಟು. ಇದೆಲ್ಲ ಮುಗಿಸ್ಕೊಂಡು ಮತ್ತು ಸಾಯಂಕಾಲದ ವಿಡಿಯೋ ಇದು. ಸ್ವಲ್ಪ ಕಟ್ಟಿಗೆ ಎಲ್ಲ ತೊಗೊಂಡು ಬಂದು ಇಟ್ಕೊಂಡೆ. ಇವತ್ತು ಬಿಸಿಲು ಬಿದ್ದೈತೆ ಫ್ರೆಂಡ್ಸ್ ನಮ್ಮೂರೊಳಗೆ. ಕಂಟಿನ್ಯೂ ಆಗಿ ಮಳೆ ಬಂದು ಸ್ವಲ್ಪನೂ ಆರಿದ್ದಿಲ್ಲ. ಹಾಗಾಗಿ ಮತ್ತು ಇದಾದಮೇಲೆ ಪಂಚಮಿ ಅಂದ್ರೆ ಇದು ಸಣ್ಣವರಿದ್ದಾಗೆಲ್ಲ ನೆನಪಾಗ್ತೈತಲ್ಲ, ನಾವು ಆಡ್ತಿದ್ವಿ ಕೊಬ್ಬರಿ ಬಟ್ಲದ ಬಿಂಗ್ರಿ ಮಾಡಿ ಹುಡುಗರ್ಗು ಮಾಡಿಕೊಟ್ಟೆ, ಅದನ್ನು ಆಟ ಆಡ್ಸಕತ್ತಾರ ಅವರು. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿರಿ ಅವರಿಗೆಲ್ಲ thank you ಹೇಳ್ತಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ, ಫೇಸ್ಬುಕ್ನಾಗ ನೋಡೋರು ಫಾಲೋ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಂತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. Thank you.